ಪ್ರಶ್ನೆ ಒಂದು: ಭಾರತದ ರಾಜಧಾನಿಯನ್ನು ಕಲ್ಕತ್ತಾದಿಂದ ದೆಹಲಿಗೆ ಸ್ಥಳಾಂತರಿಸಿದ ವರ್ಷ ಯಾವುದು? ಆಪ್ಷನ್ ಎ ಹತ್ತೊಂಬತ್ತು ನೂರ ಇಪ್ಪತ್ತು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಹನ್ನೊಂದು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಹದಿಮೂರು. ಉತ್ತರ ಆಪ್ಷನ್ ಬಿ ಹತ್ತೊಂಬತ್ತು ನೂರ ಹನ್ನೊಂದು. ಪ್ರಶ್ನೆ ಸಂಖ್ಯೆ ಎರಡು: ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ವರೆಗೆ ಭಾರತದ ದೇಶದ ರಾಷ್ಟ್ರೀಯ ಪ್ರಾಣಿ ಇದಾಗಿತ್ತು. ಆಪ್ಷನ್ ಎ ಹುಲಿ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಸಿಂಹ. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಂಹ. ಪ್ರಶ್ನೆ ಸಂಖ್ಯೆ ಮೂರು: ಭಾರತದ ರಾಷ್ಟ್ರೀಯ ಹೂವು ಯಾವುದು? ಆಪ್ಷನ್ ಎ ಗುಲಾಬಿ, ಆಪ್ಷನ್ ಬಿ ಕಮಲ, ಆಪ್ಷನ್ ಸಿ ಸೂರ್ಯಕಾಂತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕಮಲ. ಪ್ರಶ್ನೆ ಸಂಖ್ಯೆ ನಾಲ್ಕು: ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ನೀಡುತ್ತೇನೆ, ಇದು ಯಾರ ಘೋಷಣೆ? Option A Jawaharlal Nehru, option B Mahatma Gandhi, option C Subhash Chandra Bose. ಸರಿಯಾದ ಉತ್ತರ ಆಪ್ಷನ್ ಸಿ ಸುಭಾಷ್ ಚಂದ್ರ ಬೋಸ್. ಪ್ರಶ್ನೆ ಸಂಖ್ಯೆ ಐದು: ಭಾರತದ ರಾಷ್ಟ್ರಧ್ವಜವನ್ನು ಯಾರು ವಿನ್ಯಾಸಗೊಳಿಸಿದ್ದಾರೆ? Option A Mahatma Gandhiji, option B Rabindranath Tagore, option C Pingali Venkayya. ಸರಿಯಾದ ಉತ್ತರ ಆಪ್ಷನ್ ಸಿ ಪಿಂಗಳಿ ವೆಂಕಯ್ಯ. ಪ್ರಶ್ನೆ ಸಂಖ್ಯೆ ಆರು: ಭಾರತದ ಕ್ಷಿಪಣಿ ಮನುಷ್ಯ, ಮಿಸೈಲ್ ಮ್ಯಾನ್ ಎಂದು ಯಾರನ್ನು ಕರೆಯುತ್ತಾರೆ? Option A A P J Abdul Kalam, option B Manmohan Singh, option C Sardar Vallabhbhai Patel. ಸರಿಯಾದ ಉತ್ತರ option A A P J Abdul Kalam. ಪ್ರಶ್ನೆ ಸಂಖ್ಯೆ ಏಳು: ಯಾವ ಹಬ್ಬವನ್ನು ದೀಪಗಳ ಹಬ್ಬ ಎಂದು ಕರೆಯುತ್ತೇವೆ? Option A Holi, option B Deepavali, option C Eid. ಸರಿಯಾದ ಉತ್ತರ ಆಪ್ಷನ್ ಬಿ ದೀಪಾವಳಿ. ಪ್ರಶ್ನೆ ಸಂಖ್ಯೆ ಎಂಟು: ಭಾರತದ ಕರೆನ್ಸಿಯ ಮೇಲೆ ಯಾರ ಸಹಿ ಇರುತ್ತದೆ? ಆಪ್ಷನ್ ಎ ಭಾರತದ ಪ್ರಧಾನಿ, option B R B I governor, option C ಭಾರತದ ರಾಷ್ಟ್ರಪತಿ. ಸರಿಯಾದ ಉತ್ತರ option B R B I governor. ಪ್ರಶ್ನೆ ಸಂಖ್ಯೆ ಒಂಬತ್ತು: ಭಾರತದ ರಾಷ್ಟ್ರೀಯ ಕ್ರೀಡೆ ಯಾವುದು? Option A hockey, option B cricket, option C football.
ಸರಿಯಾದ ಉತ್ತರ ಆಪ್ಷನ್ ಎ ಹಾಕಿ. ಪ್ರಶ್ನೆ ಸಂಖ್ಯೆ ಹತ್ತು. ದಕ್ಷಿಣ ಭಾರತದ ಅತಿ ಉದ್ದದ ನದಿ ಯಾವುದು? Option A Yamuna, option B Godavari, option C Ganga. ಸರಿಯಾದ ಉತ್ತರ ಆಪ್ಷನ್ ಬಿ ಗೋದಾವರಿ. ಪ್ರಶ್ನೆ ಸಂಖ್ಯೆ ಹನ್ನೊಂದು. ಭಾರತದ ರಾಷ್ಟ್ರಗೀತೆಯನ್ನು ಬರೆದವರು ಯಾರು? Option A Rabindranath Tagore, option B Bankim Chandra Chatterjee, option C Mahatma Gandhiji. ಸರಿಯಾದ ಉತ್ತರ ಆಪ್ಷನ್ ಎ ರವೀಂದ್ರನಾಥ್ ಠಾಗೂರ್. ಪ್ರಶ್ನೆ ಹನ್ನೆರಡು. ನಮ್ಮ ಸೌರಮಂಡಲದಲ್ಲಿ ಎಷ್ಟು ಗ್ರಹಗಳಿವೆ? ಆಪ್ಷನ್ ಎ ಏಳು, ಆಪ್ಷನ್ ಬಿ ಒಂಬತ್ತು, ಆಪ್ಷನ್ ಸಿ ಎಂಟು. ಸರಿಯಾದ ಉತ್ತರ ಆಪ್ಷನ್ ಸಿ ಎಂಟು. ಪ್ರಶ್ನೆ ಹದಿಮೂರು. ಮರಗಳು ಯಾವ ಅನಿಲವನ್ನು ಹೊರಬಿಡುತ್ತವೆ? Option A carbon dioxide, option B nitrogen, option C ಆಮ್ಲಜನಕ. ಸರಿಯಾದ ಉತ್ತರ ಆಪ್ಷನ್ ಸಿ ಆಮ್ಲಜನಕ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಭಾರತದಲ್ಲಿ ಅತಿ ದೊಡ್ಡ ರಾಜ್ಯ ಯಾವುದು? Option A Rajasthan, option B Maharashtra, option C Uttar Pradesh. ಸರಿಯಾದ ಉತ್ತರ ಆಪ್ಷನ್ ಎ ರಾಜಸ್ಥಾನ. ಪ್ರಶ್ನೆ ಸಂಖ್ಯೆ ಹದಿನೈದು. ನೀರಿನ ರಾಸಾಯನಿಕ ಸೂತ್ರ ಯಾವುದು? Option A C O two, option B H two O, option C O two. ಸರಿಯಾದ ಉತ್ತರ option B H two O. ಪ್ರಶ್ನೆ ಸಂಖ್ಯೆ ಹದಿನಾರು. ಕರ್ನಾಟಕದಲ್ಲಿ ಆಯ್ಕೆಯಾಗುವ ಒಟ್ಟು ಎಂ ಎಲ್ ಎಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಎರಡುನೂರ ಇಪ್ಪತ್ನಾಲ್ಕು, ಆಪ್ಷನ್ ಬಿ ಎರಡುನೂರ ಇಪ್ಪತ್ತೆರಡು, ಆಪ್ಷನ್ ಸಿ ಎರಡುನೂರ ಇಪ್ಪತ್ತಾರು. ಸರಿಯಾದ ಉತ್ತರ ಆಪ್ಷನ್ ಎ ಎರಡುನೂರ ಇಪ್ಪತ್ನಾಲ್ಕು. ಪ್ರಶ್ನೆ ಸಂಖ್ಯೆ ಹದಿನೇಳು. ಕರ್ನಾಟಕದ ಗಂಗೆ ಎಂದು ಯಾವ ನದಿಯನ್ನು ಕರೆಯುತ್ತಾರೆ? ಆಪ್ಷನ್ ಎ ಕೃಷ್ಣಾ ನದಿ, ಆಪ್ಷನ್ ಬಿ ಶರಾವತಿ ನದಿ, ಆಪ್ಷನ್ ಸಿ ಕಾವೇರಿ ನದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕಾವೇರಿ ನದಿ. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಭಾರತದ ಸಾಂಸ್ಕೃತಿಕ ಪ್ರಾಣಿ ಯಾವುದು? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಹುಲಿ.
ಸರಿಯಾದ ಉತ್ತರ ಆಪ್ಷನ್ ಬಿ ಆನೆ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು. ಸಂವಿಧಾನದ ವಿಧಿ ಮೂವತ್ತೆರಡನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದವರು? Option A Doctor B R Ambedkar, option B Mahatma Gandhiji, option C Jawaharlal Nehru. ಸರಿಯಾದ ಉತ್ತರ option A Doctor B R Ambedkar. ಪ್ರಶ್ನೆ ಸಂಖ್ಯೆ ಇಪ್ಪತ್ತು. ಭಾರತದ ಆರ್ಥಿಕ ರಾಜಧಾನಿ ಯಾವುದು? Option A Mumbai, option B Delhi, option C Calcutta. ಸರಿಯಾದ ಉತ್ತರ ಆಪ್ಷನ್ ಎ ಮುಂಬೈ.